ನಮಸ್ಕಾರ ಕರ್ನಾಟಕ, ನನ್ನ ಮೊದಲ ವಿಡಿಯೋಗೆ ತಮ್ಮೆಲ್ಲರೂ ಸ್ವಾಗತವನ್ನು ಬಯಸ್ತಾ, ಸೊ ವಿಷಯ ಏನಂದ್ರೆ, ಈ ನಮ್ಮ ಕರ್ನಾಟಕ ಮತ್ತು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿದಂತಹ ಸಾಮ್ರಾಜ್ಯಗಳ ಹೆಸರುಗಳ ಬಗ್ಗೆ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ 12ರಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಬೆಣ್ಣೆಕಲ್ಲು ಗ್ರಾಮದಲ್ಲಿ 12ನೇ ಶತಮಾನದ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ಶ್ರೀ ಕಲ್ಲೇಶ್ವರ ದೇವಸ್ಥಾನದ ಬಗ್ಗೆ ಮತ್ತು ಬಸವೇಶ್ವರ ಸ್ವಾಮಿಯ ದೇವಸ್ಥಾನದ ಬಗ್ಗೆ ಕೂಡ, ಹಾಗೆಯೇ ಈ ಊರಿನ ಅಂದ್ರೆ ಬೆಣ್ಣೆಕಲ್ಲು ಗ್ರಾಮದ ಸಂಪೂರ್ಣವಾದ ಇತಿಹಾಸವನ್ನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ದಕ್ಷಿಣ ಭಾರತದ ವೆಸ್ಟರ್ನ್ ಘಾಟ್ಸ್ ಅಂದ್ರೆ ಪಶ್ಚಿಮ ಘಟ್ಟ ರಾಜ್ಯಗಳಲ್ಲಿ ಒಂದಾದಂತಹ ಈ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಶಾತವಾಹನರು, ಕದಂಬರು, ಹಾಗೆಯೇ ತಲಕಾಡಿನ ಗಂಗರು, ಬಾದಾಮಿ ಚಾಲುಕ್ಯರು ಮತ್ತೆ ರಾಷ್ಟ್ರಕೂಟರು, ಹಾಗೆಯೇ ಕಲ್ಯಾಣಿ ಚಾಲುಕ್ಯರು ಮತ್ತು ಹೊಯ್ಸಳ ಸಾಮ್ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯಗಳು ಪ್ರಸಿದ್ಧ ರಾಜವಂಶಗಳಾಗಿ ಈ ಕರ್ನಾಟಕದಲ್ಲಿ ತನ್ನ ಆಡಳಿತವನ್ನು ನಡೆಸಿದವು. ಈ 8 ಸಾಮ್ರಾಜ್ಯಗಳಲ್ಲಿ 11ನೇ ಸೆಂಚುರಿಯಿಂದ 13 ಶತಮಾನಗಳ ಕಾಲ ಹೆಚ್ಚು ಕಾಲ ಆಳ್ವಿಕೆ ಮಾಡಿದವರು ಈ ಹೊಯ್ಸಳರು. ಈ ಹೊಯ್ಸಳರು ಮೊದಲಿಗೆ ಕಲ್ಯಾಣಿ ಚಾಲುಕ್ಯರ ಸಾಮಂತ ದೊರೆಗಳಾಗಿ ತನ್ನ ಆಡಳಿತ ನಡೆಸುತ್ತಾರೆ. ಹೀಗೆ ಕಾಲಕ್ರಮೇಣವಾಗಿ ಕಲ್ಯಾಣಿ ಚಾಲುಕ್ಯರು ಸ್ವಲ್ಪ ವೀಕ್ ಆದಾಗ ಅದರ ಅಡ್ವಾಂಟೇಜ್ ಅನ್ನು ತೆಗೆದುಕೊಂಡ ಸಳ ಎಂಬ ದೊರೆಯು ತನ್ನ ಇಂಡಿಪೆಂಡೆನ್ಸ್ ಅನೌನ್ಸ್ಮೆಂಟ್ ಮಾಡಿಕೊಂಡು ತನ್ನದೇ ಆದ ಚಿಕ್ಕ ಆರ್ಮಿಯನ್ನು ಕಟ್ಟಿಕೊಂಡು ಹೊಯ್ಸಳ ಸಾಮ್ರಾಜ್ಯಕ್ಕೆ ಬರೆಯದನ್ನು ಹಾಕೊಳ್ತಾನೆ. ಇಲ್ಲಿ ನೋಟ್ ಮಾಡ್ಕೊಳ್ಳೋ ಪಾಯಿಂಟ್ ಬಂದ್ಬಿಟ್ಟು ಏನಂದ್ರೆ, ಈ ಸಾಮ್ರಾಜ್ಯದ ಸ್ಥಾಪಕ ಸಳ ಆಗಿರ್ತಾನೆ. ಹಾಗೆಯೇ ಈ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಅಂದ್ರೆ ಅದು ವಿಷ್ಣುವರ್ಧನ. ಈತನಿಗೆ ಬಿಟ್ಟಿದೇವ ಸಹ ಕರೀತಾರೆ. ಹಾಗೆಯೇ ಈ ಸಾಮ್ರಾಜ್ಯವು ಅವತ್ತಿನ ಸೊಸೆಯೂರು, ಇವತ್ತಿನ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಅಂಗಡಿ ಎಂಬ ಗ್ರಾಮದಲ್ಲಿ ಈ ಸಾಮ್ರಾಜ್ಯ ಸ್ಥಾಪನೆ ಆಗಿತ್ತು. ಈಗ ಈ ಸಾಮ್ರಾಜ್ಯದ ಲಾಂಛನ ಯಾವುದಂದ್ರೆ ಹುಲಿಯನ್ನು ಕೊಲ್ಲುತ್ತಿರುವ ಸಳ. ಈಗ ಕರ್ನಾಟಕ ಮತ್ತು ಕರ್ನಾಟಕದಲ್ಲಿ ಆಳ್ವಿಕೆ ಮಾಡಿದಂತಹ ಸಾಮ್ರಾಜ್ಯಗಳ ಹೆಸರು ಮತ್ತು ಹೊಯ್ಸಳ ಸಾಮ್ರಾಜ್ಯ ಹೇಗೆ ಸ್ಥಾಪನೆ ಆಯ್ತು ಅಂತ ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ ಅಂತ ಅನ್ಕೊಂಡು, ಇದೇ 12ನೇ ಶತಮಾನದ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂತಹ ಪ್ರಸ್ತುತ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿರುವ ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಿಂದ 12ರಿಂದ 13 ಕಿಲೋಮೀಟರ್ ದೂರದಲ್ಲಿರುವ ಬೆಣ್ಣೆಕಲ್ ಎಂಬ ಗ್ರಾಮದಲ್ಲಿ ಶ್ರೀ ಕಲ್ಲೇಶ್ವರ ದೇವಸ್ಥಾನವನ್ನು ಅಮಿತ್ ಚಾಮಪ್ಪ ದಂಡನಾಯಕನು 1226 ಮಾರ್ಚ್ 11ರ ಬುಧವಾರದಂದು ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಶರಣರಿಂದ ಈ ದೇವಸ್ಥಾನವನ್ನು ಸ್ಥಾಪನೆ ಮಾಡಿಸಿದ್ದಾನೆ. ಈಗ ನಮ್ಮ ದಂಡನಾಯಕನು ಆ ಯುದ್ಧ ಭೂಮಿಯಲ್ಲಿ ಮಾಡಿರುವಂತಹ ಯುದ್ಧವನ್ನು ನೋಡ್ತಾ ಹೋದ್ರೆ ಆತ ಇಂಥದ್ದೇ ಅರಸರ ಮೇಲೆ ಮತ್ತು ಇಂಥದ್ದೇ ಸಾಮ್ರಾಜ್ಯಗಳ ಮೇಲೆ ಆಳ್ವಿಕೆ ಮಾಡಿದನೆಂದು ಯಾವ ಉಲ್ಲೇಖಗಳು ದೊರಕಿಲ್ಲ. ಸೊ ಒಂದು ಉಲ್ಲೇಖ ದೊರಕಿದ್ದು ಅದು ಯಾವ್ದಪ್ಪ ಅಂದ್ರೆ 1218ರಲ್ಲಿ ಎರಡನೇ ನರಸಿಂಹ ದೇವನಿಗೆ ಇಬ್ಬರು ದಂಡನಾಯಕರು ಇರ್ತಾರಲ್ಲ, ಒಬ್ಬ ಸಮುದ್ರ ಗೋಪಯ್ಯ, ಇನ್ನೊಬ್ಬ ಅಮಿತ್ ಚಾಮಪ್ಪ. ಇವರಿಬ್ಬರು ಸೇರಿಕೊಂಡು ತಮಿಳುನಾಡಿನ ಚೋಳರ ದೊರೆಯಾದಂತಹ ರಾಜರಾಜನನ್ನು ಸೋಲಿಸಿ ಅಲ್ಲಿ ಕೊಪ್ಪರಂಜಿ ಎಂಬ ಅರಸನನ್ನು ಆ ಚೋಳ ಸಿಂಹಾಸನ ಏರಿಸಿದರು. ಇದೊಂದೇ ಉಲ್ಲೇಖವನ್ನು ಬಿಟ್ಟು ಮತ್ತೆ ಯಾವ ಉಲ್ಲೇಖಗಳು ದೊರಕಿಲ್ಲ.
ಹಾಗೆ ಈತನ ಬಗ್ಗೆ ಇನ್ನೊಂದು ಸ್ವಲ್ಪ ಇನ್ನಷ್ಟು ಹೇಳೋದಾದ್ರೆ, ಈತ ಟೋಟಲಿ 64 ಯುದ್ಧ ಕೌಶಲ್ಯನ ಕಲಿತಂತ ಈತ ಆ ಯುದ್ಧ ಭೂಮಿಯಲ್ಲಿ ಹೋರಾಡುತ್ತಿರುವಾಗ ಆ ವೈರಿಗಳ ರಕ್ತವು ನದಿಯಂತೆ ಹರಿತಿತ್ತಂತೆ. ಹಾಗೆಯೇ ಆ ವೈರಿಗಳ ರಕ್ತವನ್ನು ಕುಡಿದು ಕುಡಿದು ಆ ಭೂಮಿ ತಾಯಿ ಸಹ ಸುತ್ತಾಕಿದ್ಲಂತೆ. ಅಂದ್ರೆ ಅಷ್ಟು ಭಯಂಕರವಾಗಿ ಈತ ತನ್ನ ಆಡಳಿತವನ್ನು ನಡೆಸಿದ್ದಂತೆ. ಮತ್ತು ಈತ ಯುದ್ಧ ಭೂಮಿಗೆ ಹೊರಡುತ್ತಿರುವಾಗ ಈ ಪ್ರಸ್ತುತ ಈ ದೇವಸ್ಥಾನ ಒಳಗಡೆ ಇರುವ ಯೋಗ ನರಸಿಂಹನ ದರ್ಶನ ಪಡೆದುಕೊಂಡೇ ಆ ಯುದ್ಧ ಭೂಮಿಗೆ ಹೋಗ್ತಿದ್ದಂತೆ. ಈತನಿಗೆ ಹಲವಾರು ಹೆಸರುಗಳಿದ್ದಾವೆ. ಅವು ಯಾವ್ಯಾವ ಅಂದ್ರೆ, ಈತನಿಗೆ ಕೋಗುಳಿ ಕೋದಂಡನಾಯ ಅಂತ ಸಹ ಕರೀತಾರೆ ಮತ್ತು ಅಮಿತ್ ಚಾಮಪ್ಪ ಮತ್ತೆ ಹೆಸರು ಇದೆ. ಹಾಗೆಯೇ ಅಮೃತ ಸಹ ಈತನಿಗೆ ಕರೀತಾರೆ. ಅವತ್ತಿನ ಈ ಲೊಕೇಶನ್ ಅಲ್ಲಿ ದಟ್ಟವಾದ ಕಾಡಿದ್ದು, ಈ ಕಾಡಿನ ಮಧ್ಯದೊಳಗೆ ಈ ದೇವಸ್ಥಾನವನ್ನು ಅಮಿತ್ ಚಾಮಪ್ಪ ನಿರ್ಮಾಣ ಮಾಡಿಸಿದ್ದಾನೆ ಅಂತ ನಾನು ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಹೇಳಿದೆ. ಆದರೆ ಆಗಿನ ನವನೀತಿಪುರ ಎಂಬ ಗ್ರಾಮವು ಇವತ್ತಿನ ಬೆಣ್ಣಿಕಲ್ ಗ್ರಾಮವು ಪ್ರಸ್ತುತ ಕೋಗಳಿ ದಾರಿಯ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದರ ಮುಂದೆ ಒಂದು ಮಲ್ಲಾಪುರದ ಹಳ್ಳವಿದೆ. ಆ ಹಳ್ಳದ ಪಕ್ಕದಲ್ಲಿ ಈ ಗ್ರಾಮವಿತ್ತು. ಹೀಗೆ ಈ ಗ್ರಾಮದ ಜನರು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು ಮತ್ತೆ ಬರ್ತಾ ಇದ್ರು. ಅಂದ್ರೆ ಈ ದೇವಸ್ಥಾನ ಸುತ್ತಮುತ್ತಲಿನ ವಾತಾವರಣ ಹಾಗೂ ಅಂದ್ರೆ ಅರಣ್ಯ ಬಹಳ ಇತ್ತಲ್ಲ, ಅದರ ರಕ್ಷಣೆಯಾಗಿ ಅವರು ಇಲ್ಲಿಯೇ ಬಾಳಿದ್ರಂತೆ. ಹಾಗೆ ಈಗ ಬಹಳ ಖುಷಿಯಿಂದ ಇರುವ ಜನ ಊರಲ್ಲಿ ಒಂದು ದಿನ ಜೋರಾಗಿ ಮಳೆ ಬಂದು ಆ ಮಲ್ಲಾಪುರದ ಹಳ್ಳ ಇದೆಯಲ್ಲ, ಅದು ಈ ಊರೊಳಗೆ ನುಗ್ಗುತ್ತದೆ. ನುಗ್ಗಿದ ಕಾರಣ ಇಲ್ಲಿರುವ ಮನೆಗಳೆಲ್ಲ ಕೊಚ್ಕೊಂಡು ಹೋಗ್ತವೆ. ಇದನ್ನು ಕಂಡಂತ ಈ ಊರಿನ ಜನರು ಬಹಳ ಸಂಕಷ್ಟಕ್ಕೀಡಾಗಿ ಮುಂದೆ ನಮ್ ಗತಿ ಏನಪ್ಪಾ ಅಂತ ಯೋಚನೆ ಮಾಡ್ತಿರುವಾಗ ಕೊನೆಗೆ ಈ ಕಲ್ಲೇಶ್ವರನ ಆಶ್ರಯಕ್ಕೆ ಬರ್ತಾರೆ. ಈ ಘಟನೆಯನ್ನು ತಿಳಿದಂತ ಈ ಊರಿನ ದಂಡನಾಯಕ ಅಂದ್ರೆ ಅಮಿತ್ ಚಾಮಪ್ಪನ ಅವರಿಗೆ ಇಲ್ಲಿಯೇ ಉಳಿದುಕೊಳ್ಳಲು ಮತ್ತೆ ಇಲ್ಲಿಯೇ ಬದುಕಿಸಿಕೊಳ್ಳಲಿಕ್ಕೆ ಅವಕಾಶ ಸಹ ದೊರಕಿಸಿಕೊಟ್ಟನು. ಹಾಗೆಯೇ ಇಲ್ಲಿ ಅಗ್ರಿಕಲ್ಚರ್ ಮಾಡಲಿಕ್ಕೆ ಈ ದೇವಾಲಯದ ಸುತ್ತಮುತ್ತಲಿರುವ ಎಲ್ಲಾ ಕಾಡನ್ನು ನಾಶ ಮಾಡಿಸಿ ಅವಕಾಶ ಕೊಟ್ಟಿದ್ದನು. ನಂತರ ಈ ಊರಿನ ದಂಡನಾಯಕ ಅಂದ್ರೆ ಅಮಿತ್ ಚಾಮಪ್ಪನು ಈ ಬೆಣ್ಣಿಕಲ್ ಗ್ರಾಮದಲ್ಲಿ ಮಾಡಿರುವಂತಹ ಡೆವಲಪ್ಮೆಂಟ್ಸ್ ಕಡೆ ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಈ ಊರಿಗೆ ಬೆಣ್ಣಿಕಲ್ ಎಂಬ ಹೆಸರು ಹೇಗೆ ಬಂತು ಅಂತ ತಿಳ್ಕೊಳ್ಳೋಣ. 12ನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ಶರಣರು ಕೆತ್ತನೆ ಮಾಡುತ್ತಿರುವಾಗ ಆ ಕಲ್ಲುಗಳು ಬೆಣ್ಣೆಯಂತೆ ಮೃದುವಾಗಿದ್ದರಿಂದ ಈ ಊರಿಗೆ ಬೆಣ್ಣೆಕಲ್ಲು ಅಂತ ಹೆಸರು ಬಂದಿರುವುದು. ಹಾಗೆಯೇ ಇನ್ನೊಂದು ಉಲ್ಲೇಖದ ಪ್ರಕಾರ ಆಗಿನ ನವನೀತಿಪುರ ಎಂಬ ಗ್ರಾಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಹಸುಗಳಿದ್ದು, ಆ ಹಸುಗಳಿಂದ ಜನರೇಟ್ ಆಗ್ತಿದ್ದಂತಹ ಹಾಲು, ಮೊಸರು, ಮಜ್ಜಿಗೆ, ಹಾಗೆಯೇ ತುಪ್ಪ ಮತ್ತು ಬೆಣ್ಣೆ ಇತ್ತಲ್ಲ, ಅದರ ಲಾಭವನ್ನು ಪಡೆದಂತಹ ಈ ದಂಡನಾಯಕ ತನ್ನ ಸುತ್ತಮುತ್ತಲಿನ 17 ಸಾಮ್ರಾಜ್ಯಗಳಿಗೆ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡಿದ್ದಂತೆ. ಅದರ ಅಭಿವೃದ್ಧಿಯೇ ಈ ಗ್ರಾಮಕ್ಕೆ ಬೆಣ್ಣೆಕಲ್ಲು ಎಂದು ಹೆಸರು ಬಂದಿರುವುದು. ಹಾಗೆಯೇ ಈ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ 4 ದಾರಿಗಳಿದಾವೆ. ಮೊದಲನೇ ದಾರಿ ಮತ್ತು ಈ ದೇವಸ್ಥಾನಕ್ಕೆ ಮೂಲ ದಾರಿ ಯಾವುದಪ್ಪ ಅಂದ್ರೆ, ಬಸವಣ್ಣನ ಎಡಭಾಗದಲ್ಲಿರುವ ಶಿವಲಿಂಗೇಶ್ವರ ಅಂತ ಇದೆಯಲ್ಲ, ಅದರ ಹಿಂದೆ ಒಂದು ಗರುಡಗಂಬವಿದೆ. ಗರುಡಗಂಬದ ಎದುರುಗಡೆ ಒಂದು ಕಲ್ಯಾಣಿ ಇದೆ. ಕಲ್ಯಾಣಿ ಅಂದ್ರೆ ಪ್ರೆಸೆಂಟ್ ಆಗಿ ಮೇನ್ ಬಜಾರ್ ಹತ್ತಿರದಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದರ ಎದುರುಗಡೆ ಒಂದು ಕಲ್ಯಾಣಿ ಇದೆ. ಸೊ ಅದೇ ರೀತಿಯಾಗಿ ಈ ಬಸವೇಶ್ವರ ಸ್ವಾಮಿದ್ದು ಒಂದು ಕಲ್ಯಾಣಿ ಇತ್ತು. ಸೊ ಅದು ಇವಾಗ ಸುತ್ತಮುತ್ತ ಮನೆಗಳಾಗಿರೋ ಕಾರಣ ಅದೀಗ ಮುಚ್ಚಿ ಹೋಗಿದೆ. ಅಂದ್ರೆ ಅಲ್ಲಿಂದ ಜನರು ಗರುಡಗಂಬದ ಮುಂದೆ ಬಂದು ಅಲ್ಲಿ ವಿಘ್ನೇಶ್ವರನ ದರ್ಶನ ಪಡೆದುಕೊಂಡು ಉತ್ತರಕ್ಕೆ ಮುಖ ಮಾಡಿ ಎಲ್ಲರೂ ಒಳಗಡೆ ಹೋಗ್ತಿದ್ರಂತೆ.
ಹಾಗೆಯೇ ಇನ್ನು ಎರಡನೇ ದಾರಿ ಯಾವುದಪ್ಪ ಅಂದರೆ, ರೀಸೆಂಟ್ಲಿ ನಮ್ಮೂರಿನ ಎಲ್ಲರಿಗೂ ಗೊತ್ತಿರುವ ಹಾಗೆ ಆ ಸೂರ್ಯನ ಕಿರಣಗಳು ನೇರವಾಗಿ ಆ ಮದಮಿತ್ರೇಶ್ವರನ ಮೇಲೆ ಬಿದ್ದಿದಾವಲ್ಲ, ಅದೇ ಎರಡನೇ ದಾರಿ. ಇನ್ನು ಮೂರನೇ ದಾರಿ ಯಾವುದಪ್ಪ ಅಂದರೆ, ಈ ಬೆಣಕಲ್ ಗ್ರಾಮದ ಅಪಾರ ಜನಸಂಖ್ಯೆ ಹೋಗುವುದೇ ಆ ಕಲ್ಲೇಶ್ವರನ ಬೆನ್ನಾಭಿಮುಖವಾಗಿ ಮತ್ತು ಆ ಬಸವೇಶ್ವರನ ಅಭಿಮುಖವಾಗಿ ಎಲ್ಲರೂ ಒಳಗಡೆ ಹೋಗ್ತೀವಿ. ಹಾಗೆ ಹೋಗ್ತಿದ್ದಾಗನೇ ಅಲ್ಲಿ ಎದುರುಗಡೆ ಕಾಣಿಸುತ್ತಲ್ಲ, ಅದೇ ನಾಲ್ಕನೇ ದಾರಿ. Then ಈ ದೇವಸ್ಥಾನದ ಆರ್ಕಿಟೆಕ್ಚರ್ ಅಂದರೆ ಕಲೆ ಮತ್ತು ವಾಸ್ತುಶಿಲ್ಪ ಬಗ್ಗೆ ತಿಳ್ಕೊಳ್ಳೋದಾದರೆ, ಈ ದೇವಸ್ಥಾನದ ತಳ ವಿನ್ಯಾಸವು ನಕ್ಷತ್ರಾಕಾರದಿಂದ ಕೂಡಿದ್ದು, ಹಾಗೆಯೇ ಹೊಯ್ಸಳ ಮತ್ತು ದ್ರಾವಿಡ ಶೈಲಿಯಲ್ಲಿ ಈ ದೇವಸ್ಥಾನವು ನಿರ್ಮಾಣವಾಗಿದೆ. ಅಂದರೆ ಈಗ ನಮ್ಮ ಕರ್ನಾಟಕದಲ್ಲಿ ಒಂದೇ ದೇವಸ್ಥಾನದಲ್ಲಿ 5 ಪಂಚಲಿಂಗಗಳಿರುವುದು ಎರಡೇ ಸ್ಥಳಗಳಲ್ಲಿ. ಅದು ಯಾವುದಪ್ಪ ಅಂದರೆ, ಪ್ರಸ್ತುತ ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ತಪ್ಪಲಿನಲ್ಲಿರುವ ತಳ್ಳೂರಂಗಡಿ ಎಂಬ ಗ್ರಾಮದಲ್ಲಿ ಪಾಳು ಬಿದ್ದಿದೆ. ಅಂದರೆ ಪೂಜೆ ಪುನಸ್ಕಾರಗಳಿಲ್ಲದೆ ಅದು ಪಾಳು ಬಿದ್ದಿದೆ. ಸೊ ಅದರ ಒಂದು ಮಾಹಿತಿ, ಸಂಪೂರ್ಣವಾದ ಮಾಹಿತಿಯನ್ನು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಒಬ್ಬರು SG ಮಲ್ಲಿನರು ಅಂತ ಇದ್ದಾರೆ. ಸೊ ಅದರ ಒಂದು ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ಆ ವಿಡಿಯೋವನ್ನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ತೋರಿಸ್ತೀನಿ.
ಪೂಜೆ ಪುನಸ್ಕಾರಗಳಿಲ್ಲದೆ ಕಾಡೊಳಗೆ ಪಾಳು ಬಿದ್ದಿದ್ದ ದೇವಾಲಯಗಳನ್ನು ಹುಡುಕಿ ಹೊರಟವನಿಗೆ ಕೆಲವು ಊರುಗಳ ಒಂದೊಂದು ದೇವಾಲಯಗಳು ಕಣ್ಣಿಗೆ ಬಿದ್ದಿತ್ತು. ಆದರೆ ಇವತ್ತು ಬಂದು ನಿಂತಿರೋ ಆಗುಂಬೆಯ ತಪ್ಪಲಿನಲ್ಲಿರೋ ಈ ತಲ್ಲೂರಂಗಡಿ ಎಂಬ ಊರಿನಲ್ಲಿ ಮರೆಯಾದ ಶಿವನ ದೇವಾಲಯಗಳ ಸಾಲೆ ನನ್ನ ಕಣ್ಣ ಮುಂದಿತ್ತು. ಅಡವಿಯೊಳಗೆ ಅಡಗಿ ನಿಂತಿರೋ ಈ ದೇವಾಲಯಗಳ ರಚನೆ ಮತ್ತು ವಿನ್ಯಾಸಗಳಿಂದ ನೂರಾರು ವರ್ಷಗಳ ಹಿಂದೆಯೇ ನಿರ್ಮಾಣವಾಗಿರಬಹುದು ಎಂದು ಅಂದಾಜಿಸಬಹುದು. ಇಂದಿಗೆ ಸಂಪೂರ್ಣವಾಗಿ ನಾಶವಾಗಿರೋ ಈ ದೇವಾಲಯಗಳು ಆಗ ಹೇಗಿತ್ತೆಂಬುದು ಇಂದಿಗೆ ಕಲ್ಪನೆಗೂ ಬರದು. ಮೈಲಿಗಳ ಅಂತರದಲ್ಲಿದ್ದ ಪಂಚಲಿಂಗಗಳಾದ ಅಘೋರೇಶ್ವರ, ತತ್ಪುರುಷ, ವಾಮದೇವ, ಸದ್ಯೋಜಾತ, ಪ್ರಧಾನ ಈಶಾ ಈ ಎಲ್ಲ ಶಿವನ ದೇವಾಲಯಗಳನ್ನು ಸುತ್ತು ಬಂದೆ. ಆದರೆ ಈ ಪ್ರಧಾನ ಈಶಾ ಎಂಬ ಒಂದು ದೇವಾಲಯ ಮಾತ್ರ ಜೀರ್ಣೋದ್ಧಾರವಾಗಿದೆ.
ಸೊ ನೋಡಿದ್ರಲ್ಲ, ಈ ನಮ್ಮ ಕರ್ನಾಟಕದಲ್ಲಿ ಇವೆರಡೇ ಸ್ಥಳಗಳಲ್ಲಿ ಒಂದೇ ದೇವಸ್ಥಾನದಲ್ಲಿ 5 ಲಿಂಗಗಳು ಅಂತ ನಾವು ತಿಳ್ಕೊಂಡಿದ್ವಲ್ಲ. ಸೊ ಇವಾಗ ಈ ನಮ್ಮೂರಿನಲ್ಲಿ ಅಂದರೆ ಈ ಕಲ್ಲೇಶ್ವರ ದೇವಸ್ಥಾನದ 5 ಲಿಂಗಗಳ ಹೆಸರುಗಳನ್ನು ತಿಳ್ಕೋದಾದರೆ, ಮೊದಲನೇದಾಗಿ ಶ್ರೀಮದ್ ಉಜ್ಜಯಿನಿ ಪೀಠದ ಬಲ್ಲಾಳೇಶ್ವರ, ಇನ್ನು ಎರಡನೇದಾಗಿ ರಂಭಾಪುರಿ ಪೀಠದ ಪದ್ಮಲೇಶ್ವರ, ಇನ್ನು ಮೂರನೇದಾಗಿ ಕೇದಾರ್ ಪೀಠದ ಕಲ್ಲೇಶ್ವರ, ಹಾಗೆಯೇ ನಾಲ್ಕನೇದಾಗಿ ಶ್ರೀಮಶೈಲ ಪೀಠದ ಮದಮಿತ್ರೇಶ್ವರ, ಇನ್ನು ಐದನೇದಾಗಿ ಕಾಶಿ ಪೀಠದ ಶಿವಲಿಂಗೇಶ್ವರ. ಈ 5 ಹೆಸರುಗಳು ಈ ನಮ್ಮ ಊರಿನ ಅಂದರೆ ಈ ಕಲ್ಲೇಶ್ವರ ದೇವಸ್ಥಾನದ ಒಳಗಡೆ ಇದ್ದಾವೆ. ಇನ್ನು ಉಳಿದ ಈ ದೇವಸ್ಥಾನದ ಒಳಗಡೆ ಉಳಿದಿರುವ ಕೆತ್ತನೆಗಳು ಮತ್ತು ಮೂರ್ತಿಗಳನ್ನು ನೋಡ್ತಾ ಹೋದರೆ, ಮೊದಲನೇದಾಗಿ ಬಸವಣ್ಣನ ಎಡಭಾಗದಲ್ಲಿ ಕುದುರೆ ವೀರಗಲ್ಲು, ಹಾಗೆಯೇ ಆತನ ಎಡಭಾಗದಲ್ಲಿ ಒಂದು ಗಣೇಶನ ಗುಡಿ ಇದೆ. ಅದರ ಒಂದು ಮಾಹಿತಿಯನ್ನು ಮುಂದೆ ನಿಮಗೆ ಹೇಳ್ತಾ ಹೋಗ್ತೇನೆ. ಹಾಗೆ ಮುಂದೆ ಹೋಗ್ತಾ ಹೋಗೋದಾದರೆ ಭೂವೀರಗಲ್ಲು, ಭೂವೀರನ ಪಕ್ಕದಲ್ಲಿರುವ ನವರಂಗ ಮಂಟಪಗಳು, ನವರಂಗ ಮಂಟಪ ಸುತ್ತಲಿರುವ 36 ಚಾಲುಕ್ಯ ಮಾದರಿಯ 36 ಕಂಬಗಳಿದ್ದಾವೆ ಆ್ಯಂಡ್ ವಿಘ್ನೇಶ್ವರನ ಮೂರ್ತಿಗಳಿದ್ದಾವೆ. ಆ ವಿಘ್ನೇಶ್ವರನ ಮೂರ್ತಿಯ ಮುಂದೆ ನವದುರ್ಗಿಯರು. ಹಾಗೆಯೇ ಮುಂದೆ ಹೋಗ್ತಾ ಹೋದಾದರೆ ಉದ್ದವಾದ ದರ್ಬಾರಲ್ಲಿದೆ ಮತ್ತು ದರ್ಬಾರಲ್ಲಿ ಪಕ್ಕದಲ್ಲಿ ಬೆಳ್ಳಿ ಶಾಸನ. ಅದೇ ಶಾಸನವು ಈ ಊರಿನ ಇತಿಹಾಸವನ್ನು ನಮಗೆ ತಿಳಿಸಿಕೊಡುತ್ತದೆ. ಆ ಶಾಸನದ ಮೇಲೆ ಕರು ಹಾಲು ಕುಡಿಯುವ ದೃಶ್ಯ, ಹಾಗೆಯೇ ಕತ್ತಿ ಇದೆ. ಅಂದ್ರೆ ಈ ಊರಿನ ಲಾಂಛನ ಕತ್ತಿ. ಮತ್ತೆ ಬಲಭಾಗದಲ್ಲಿ ಅಂದ್ರೆ ಎಡಭಾಗದಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ ಕೂಡ ಇದೆ. ಮತ್ತೆ ಮುಂದೆ ಒಳಗಡೆ ಹೋಗಿ ನೋಡೋದಾದ್ರೆ ಅಲ್ಲಿ ಗಜಲಕ್ಷ್ಮಿ ದೇವರು ಮತ್ತು ಅಷ್ಟದಿಗ್ಬಂಧನ, ಹಾಗೆಯೇ ಲಕ್ಷ್ಮೀನಾರಾಯಣ. ಮತ್ತೆ ಹೊರಗಡೆ ಮುಂದೆ ಬರ್ತಾ ಹೋಗೋದಾದ್ರೆ ಯೋಗ ನರಸಿಂಹ, ಯೋಗ ನರಸಿಂಹನ ಬಲಭಾಗದಲ್ಲಿ ಒಂದು ಚೌಕಾಕಾರದಲ್ಲಿ ಒಂದು ಹರಿ ಉಗಿದಿರುವ ಒಂದು ಅದು ಇದೆ. ಅದರ ಮಾಹಿತಿ ಎಕ್ಸಾಕ್ಟ್ ಆಗಿ ಇಂಥದ್ದೇ ಅಂತ ಗೊತ್ತಾಗಿಲ್ಲ. ಸೊ ಅದನ್ನ ತಿಳ್ಕೊಂಡು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಈ ಮೂರ್ತಿಗಳು ಮತ್ತು ಕೆತ್ತನೆಗಳ ಬಗ್ಗೆ ಹೇಳಿದಲ್ಲ, ಮುಂದಿನ ವಿಡಿಯೋದಲ್ಲಿ ಅಂದರೆ ಪಾರ್ಟ್ 2 ವಿಡಿಯೋದಲ್ಲಿ ಅದರೆಲ್ಲ ಒಂದೊಂದು ವಿಶಿಷ್ಟವಾದ ಮಾಹಿತಿಯನ್ನು ತಮ್ಮ ಮುಂದೆ ತಿಳಿಸ್ಕೊಡ್ತೇನೆ. ಇಲ್ಲಿ ನಮಗೆ ಪ್ರೌಡ್ ಫೀಲ್ ಆಗೋದು ಏನಪ್ಪಾ ಅಂದ್ರೆ, ಅಂತ ಪ್ರಸಿದ್ಧ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗಿಂತ ಮುಂಚೆ ಅಂದ್ರೆ 110 ವರ್ಷಗಳ ಹಿಂದೆ ಈ ಕಲ್ಲೇಶ್ವರ ದೇವಸ್ಥಾನ ಸ್ಥಾಪನೆ ಆಗಿದೆ ಅಂತ ತಿಳಿದುಕೊಂಡಾಗ. ಹಾಗೆಯೇ ಇನ್ನೊಂದು ವಿಷಯ ಇಲ್ಲಿನ ಸ್ಥಳೀಯರಿಗೆ ತಿಳಿದಿರಲೇಬೇಕು. ಸೊ ಅದು ಏನಪ್ಪಾ ಅಂದ್ರೆ, ಈ ಕಲ್ಲೇಶ್ವರ ದೇವಸ್ಥಾನವನ್ನು ಒಂದೇ ರಾತ್ರಿಯಲ್ಲಿ ಕಟ್ಟಕ್ಕೆ ಆಗಿಲ್ಲ. ಇದೇ ಹೊಯ್ಸಳರು ಹಳೆಬೀಡು ಮತ್ತು ಬೇಲೂರಿನಲ್ಲಿ ಹೊಯ್ಸಳೇಶ್ವರ ಮತ್ತು ಚೆನ್ನಕೇಶವ ಎಂಬ ದೇವಾಲಯವನ್ನು ವಿಷ್ಣುವರ್ಧನನ ಅಧಿಕಾರಿ ಅಂದ್ರೆ ಕೇತಮಲ್ಲ ಎಂಬ ದಂಡನಾಯಕನು 1121ರಿಂದ 1141ರವರೆಗೆ ಅಂದ್ರೆ ಸುಮಾರು 20 ವರ್ಷಗಳ ಕಾಲ ಆ ಎರಡು ದೇವಾಲಯಗಳನ್ನು ಕಟ್ಟಕ್ಕೆ ತಾಂಡಿದ್ದಂತೆ. ಹೇಳ್ಬೇಕಂದ್ರೆ ಇಲ್ಲಿಕ್ಕಿಂತ ಹೆಚ್ಚು ಶರಣರು ಅಲ್ಲಿಯೇ ಇದ್ರಂತೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಬೈ ಮಿಸ್ಟೇಕ್ ಆಗಿ ಏನಾದರೂ ತಪ್ಪಾಗಿದ್ದಲ್ಲಿ ಕಾಮೆಂಟ್ ಸೆಕ್ಷನ್ ನಿಮಗೋಸ್ಕರನೇ ಇರೋದು. ಸೊ ಅಲ್ಲಿ ನಾನು ನೀವು ಕರೆಕ್ಟ್ ಮಾಡ್ಬೋದು. ಆ್ಯಂಡ್ ಈ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಸೊ ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ಗೆ ಸೆಂಡ್ ಮಾಡಿ ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.